ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ.
ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಮುಂಜಾನೆಯ ಶುಭ ಮುಹೂರ್ತದಲ್ಲಿ ಈಗ ನಾನು ಸುಂದರವಾದ ಒಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರುತ್ತಿದ್ದೇನೆ. ಇವತ್ತಿನ ಸುಂದರವಾದ ವಿಷಯ ಏನಪ್ಪ ಅಂದರೆ, ಈಗ ಬರುತ್ತಿರುವಂತಹ ಗುರುಪೂರ್ಣಿಮೆಯ ನಿಮಿತ್ತವಾಗಿ ಒಂದೆರಡು ನನ್ನ ಮನದ ಅನಿಸಿಕೆಗಳನ್ನು ಹಂಚಿಕೊಳ್ಳಬೇಕಂತ ಮನದ ಅಭಿಲಾಷೆಯಾಗಿದೆ. ಅದಕ್ಕಾಗಿ ಇವತ್ತು ಗುರುಪೂರ್ಣಿಮೆಯ ನಿಮಿತ್ತವಾಗಿ ನಾನೊಂದು ಸುಂದರವಾದ ಸಂದೇಶವನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರಲು ಇಚ್ಛಿಸುತ್ತೇನೆ. ನಾನು ಈ ವಿಷಯದ ಬಗ್ಗೆ ಏಕೆ ಮಾತನಾಡುತ್ತಿದ್ದೇನೆಂದರೆ, ನಾವು ಈಗ ಆಚರಣೆ ಮಾಡುತ್ತಿರುವಂತಹ ಗುರುಪೂರ್ಣಿಮೆ, ಗುರುವಿನ ಶಕ್ತಿ ನಾವು ಯಾವ ರೀತಿ ಇದೆ, ಗುರುವಿಗೆ ನಾವು ಯಾವ ರೀತಿ ಕಾಣಬೇಕು, ಗುರುವಿನ ಸ್ವರೂಪ, ಗುರು ಯಾವ ರೀತಿ ಅಂದರೆ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ ಅನ್ನುವಂತೆ ಗುರು ಯಾವಾಗಲೂ ಶಿಷ್ಯನ ಒಳಿತಿಗಾಗಿ, ಶಿಷ್ಯನ ಏಳಿಗೆಗಾಗಿ, ಶಿಷ್ಯನ ಉನ್ನತಿಗಾಗಿ, ಗುರು ಶಿಷ್ಯರ ಬಾಂಧವ್ಯ ಯಾವ ರೀತಿ ಇರುತ್ತದೆ ಅನ್ನುವುದನ್ನು ನಿಮಗೆ ಒಂದು ಸುಂದರವಾದ ಕಥೆಯ ಮೂಲಕ ತಿಳಿಸುವ ಒಂದು ಸಣ್ಣ ಪ್ರಯತ್ನ. ಗುರು ಶಿಷ್ಯರ ಬಾಂಧವ್ಯ, ಗುರು ಶಿಷ್ಯರ ಸಂಬಂಧ ಯಾವ ರೀತಿ ಇರುತ್ತದಪ್ಪ ಅಂದರೆ, ಯಾವ ರೀತಿ ತಾಯಿ ತಂದೆ ತಮ್ಮ ಮಗನನ್ನು ಅಥವಾ ಮಗಳನ್ನು, ತಮ್ಮ ಮಕ್ಕಳನ್ನು ಯಾವ ರೀತಿ ಲಾಲನೆ ಪಾಲನೆ ಪೋಷಣೆ ಮಾಡುತ್ತಾರೋ, ಅವರ ಏಳಿಗೆಗಾಗಿ ಶ್ರಮಿಸುತ್ತಾರೋ, ಅದೇ ರೀತಿ ಒಬ್ಬ ಗುರು ವಿದ್ಯಾರ್ಥಿಗಾಗಿ, ಶಿಷ್ಯನ ಏಳಿಗೆಗಾಗಿ ತನ್ನ ಸರ್ವಸ್ವವನ್ನೇ ಅವರು ಧಾರೆ ಎರೆಯುತ್ತಾರೆ. ಜ್ಞಾನ ಎಂಬ ಸರ್ವಸ್ವವನ್ನು ವಿದ್ಯಾರ್ಥಿಯ ಅವನು ಬಾಲ್ಯದಲ್ಲಿ ಅವನನ್ನು ತಿದ್ದಿ ತೀಡಿ ಒಬ್ಬ ಜ್ಞಾನವಂತನಾಗಿ, ಅಕ್ಷರವಂತನಾಗಿ, ಅಕ್ಷರ ದಾಸೋಹವನ್ನು ಉಣಬಡಿಸುವ ಗುರು ಇವರು. ಗುರುಗಳ ಎಷ್ಟು ಸ್ಮರಿಸಿದರೂ, ಅವರ ಬಗ್ಗೆ ಎಷ್ಟು ಕೊಂಡಾಡಿದರೂ ಕಡಿಮೆನೆ. ಗುರು ಅಂದರೆ ಕಬೀರ್ದಾಸರು ಒಂದು ಕಡೆ ಹೇಳಿದ್ದಾರೆ, सात समंदर मसी करे, वन राशि सब लेखनी करे, धरती सब कागज करे, गुरुಗುಣ लिख ನ ಪಾಯೆ ಅಂತ ಕಬೀರ್ದಾಸರು ಹೇಳಿದ್ದಾರೆ. ಇಡೀ ಏಳು ಸಮುದ್ರವೇ ಶಾಯಿಯನ್ನು ಮಾಡಿ, ಇಡೀ ಕಾಡನ್ನೇ ಪೆನ್ನಾಗಿ ಮಾಡಿ, ಭೂಮಿಯನ್ನೇ ಕಾಗದವನ್ನಾಗಿ ಮಾಡಿ ಗುರುವಿನ ವರ್ಣನೆ ಬರೆಯಲು ಆಗುವುದಿಲ್ಲ. ಅದು ಮುಗಿಯಲಾಗದ ಅಂತ ಗುರುವಿನ ವಿಷಯ. ಇಂಥ ಗುರುಗಳನ್ನು ನಾವು ಇವತ್ತು ಏತಕ್ಕೆ ಗುರುವಿನ ಬಗ್ಗೆ ನಾನು ಮಾತನಾಡುತ್ತಿದ್ದೇನೆ, ಗುರುವಿನ ಬಗ್ಗೆ ನಾನು ಏಕೆ ಹೇಳಲು ಇಚ್ಛೆ ಪಡುತ್ತೇನೆ, ಗುರು ಶಿಷ್ಯರ ಸಂಬಂಧ ಯಾವ ರೀತಿ ಇದೆ ಅನ್ನುವುದನ್ನು ವಿಷಯ ಒಂದು ಕಥೆಯ ಮೂಲಕ ನಿಮಗೆ ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಈ ಕಥೆಯನ್ನು ಪ್ರಾರಂಭಿಸುವಕ್ಕಿಂತ ಮುಂಚಿತವಾಗಿ ನನ್ನ ಆರಾಧ್ಯ ದೇವರಾದಂತಹ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೂ ನಮಸ್ಕರಿಸುತ್ತಾ, ಇವತ್ತಿನ ಗುರು ಶಿಷ್ಯರ ಬಾಂಧವ್ಯ ಯಾವ ರೀತಿ ಇರಬೇಕು, ಯಾವ ರೀತಿ ಇದೆ, ನಾವು ಇಂದಿನ ಆಧುನಿಕ ಯುಗದಲ್ಲಿ ಗುರುವಿನ ಬಗ್ಗೆ ಗುರುವಿನ ಭಕ್ತಿ ಕಡಿಮೆಯಾಗುತ್ತಿದೆ. ಈ ಭಕ್ತಿ ಹೆಚ್ಚಾಗಬೇಕು. ಗುರುವಿನ ಭಕ್ತಿ ವೃದ್ಧಿಸಬೇಕಾದರೆ ನಾವು ಏನು ಮಾಡಬೇಕು ಅನ್ನುವುದನ್ನು ಇಲ್ಲಿ ಗುರು ಶಿಷ್ಯರ ಕಥೆಯನ್ನು ನಾನು ನಿಮಗೆ ಹೇಳುವ ಪ್ರಯತ್ನ ಮಾಡುತ್ತೇನೆ. ಈ ಗುರು ಶಿಷ್ಯರ ಕತೆ ನಾವು ನೀವು ಎಲ್ಲರೂ ಕೇಳೋಣ ಅಂತ ಹೇಳುತ್ತಾ ಈಗ ಗುರು ಶಿಷ್ಯರ ಕಥೆಯನ್ನು ಪ್ರಾರಂಭಿಸುತ್ತೇನೆ. ಒಂದು ಊರಲ್ಲಿ ಇಬ್ಬರು ಗುರು ಶಿಷ್ಯರಿದ್ದರು. ಗುರು ಶಿಷ್ಯರು ಯಾವ ರೀತಿಯಪ್ಪ ಅಂದರೆ, ತಂದೆ ತಾಯಿ ಯಾವ ರೀತಿ ಬೆಳೆಸುತ್ತಾರೆ, ಅದೇ ರೀತಿ ಗುರು ತನ್ನ ಶಿಷ್ಯನನ್ನು ಅದೇ ರೀತಿ ಜೋಪಾನ ಮಾಡುತ್ತಿದ್ದನು. ಆಗ ಗುರು ಶಿಷ್ಯರ ಬಾಂಧವ್ಯ ಇನ್ನೊಂದು ರೀತಿಯಲ್ಲಿ ಇತ್ತಪ್ಪ ಅಂದರೆ, ಅವರು ಗೆಳೆಯರಂತೆ ಇದ್ದರು. ಗುರು ಎಲ್ಲೇ ಹೋದರೂ ಶಿಷ್ಯ ಅವರ ಜೊತೆ ಇರುತ್ತಿದ್ದನು. ಒಂದು ದಿನ ಅವರು ಏನು ಮಾಡುತ್ತಿದ್ದರಪ್ಪ, ಶ್ರಾವಣ ಮಾಸ ಬಂದಾಗ ಎಲ್ಲೇ ಪ್ರವಚನ ಪುರಾಣ ಇದ್ದರೂ ಕೂಡ ಆ ಗುರು ಶಿಷ್ಯರು ಒಂದು ಊರಿಂದ ಒಂದು ಊರಿಗೆ ಪಯಣ ಬೆಳೆಸುತ್ತಿದ್ದರು. 11 ದಿನ, 15 ದಿನ, ತಿಂಗಳ ಗಂಟ್ಲೆ ಪುರಾಣ ಪ್ರವಚನ ಹೇಳುತ್ತಾ ಅವರು ಪ್ರತಿಯೊಂದು ವರ್ಷ ಶ್ರಾವಣ ಮಾಸದಲ್ಲಿ ಊರಿಂದ ಊರಿಗೆ ಹೋಗುತ್ತಿದ್ದರು. ಆಗ ಹೋಗುತ್ತಿದ್ದ ಸಂದರ್ಭದಲ್ಲಿ ಗುರು ಶಿಷ್ಯರು ಯಾವ ರೀತಿ ಅವನು ಗುರು ಎಲ್ಲಿ ಪುರಾಣ ಪ್ರಾರಂಭಿಸುತ್ತಾನೋ ಅಲ್ಲಿ ಶಿಷ್ಯ ಅವರ ಮುಂದೆ ಇರುತ್ತಿದ್ದನು. ಬಸವಣ್ಣನಾಗಿ ಅವರನ್ನು ಕೂಡಿಸುತ್ತಿದ್ದರು. ಆಗ ಅದೇ ರೀತಿ ಒಂದು ಊರು ಬರುತ್ತದೆ. ಆ ಊರಿಗೆ ಹೋದಾಗ ಆ ಕಾಡಿನ ಮಧ್ಯದಿಂದ ಅವರು ಆ ಊರಿಗೆ ಹೋಗಬೇಕಾಗುತ್ತದೆ. ಆ ಕಾಡಿನಲ್ಲಿ ಹೋಗುತ್ತಿರುವಾಗ ಆ ಊರು ದಾಟಬೇಕಾದರೆ ಅಲ್ಲಿ ಒಂದು ಫಲಕ ಇರುತ್ತದೆ. ಅಂದರೆ ಒಂದು ಬೋರ್ಡ್ ಬರುತ್ತೆ. ಆ ಬೋರ್ಡಲ್ಲಿ ಏನು ಬರೆದಿರುತ್ತಾರಪ್ಪ ಅಂದರೆ, ಹೊಸ ವ್ಯಕ್ತಿ ಯಾರು ಬರುತ್ತಾರೆ ಆ ವ್ಯಕ್ತಿಗೆ ಅಲ್ಲಿ ದೇವಿಯ ಮಂದಿರ ಇರುತ್ತದೆ, ಮರ್ಗಮ್ಮ ದೇವಿಯ ಮಂದಿರವಿರುತ್ತದೆ. ಆ ದೇವಿಗೆ ಆ ವ್ಯಕ್ತಿಯ ಬಲಿ ಕೊಡುವಂತಹ ಕಾರ್ಯಕ್ರಮ ಇರುತ್ತದೆ. ಆದರೆ ಆ ವ್ಯಕ್ತಿಗೆ ಕಾಲಿಗೆ ಏನು ಪೆಟ್ಟಾಗಬಾರದು, ಯಾವುದೇ ಗಾಯ ಆಗಿರಬಾರದು, ಅವನು ರಕ್ತ ಗಾಯ ಆಗಿರಬಾರದು. ಅಂಥ ವ್ಯಕ್ತಿಗಳಿಗೆ ಅವರು ಬಲಿ ಕೊಡುತ್ತಿದ್ದರು. ಆಗ ಗುರುಗಳ ಕಾಲಿಗೆ ಏನಪ್ಪ ನಡೆಯುತ್ತಿರುವಾಗ ಅವರಿಗೆ ಒಂದು ಕಲ್ಲು ಬಂಡೆಯನ್ನು ತಾಗಿ ಅವರ ಹೆಬ್ಬಟ್ಟಿಗೆ ಗಾಯವಾಗುತ್ತದೆ. ಗಾಯವಾದಾಗ ಆಗ ಶಿಷ್ಯನಿಗೆ ಹೇಳುತ್ತಾರೆ, ಗುರುಗಳು ಶಿಷ್ಯನಿಗೆ ಹೇಳುತ್ತಾರೆ, ನೀನು ಬೇರೆ ದಾರಿಗೆ ಹೋಗು, ನಾನು ಆ ದಾರಿಗೆ ಹೋಗುತ್ತೇನೆ. ಏಕೆಂದರೆ ನಾವು ಇಬ್ಬರು ಜೊತೆಯಲ್ಲಿ ಹೋಗಿದ್ದರೆ ನನ್ನನ್ನು ಬಿಟ್ಟು ನಿನ್ನನ್ನು ಬಲಿ ಕೊಡುತ್ತಾರೆ, ನೀನು ಬಲಿಯಾಗಬಾರದು ಅಂತ ಹೇಳಿ ಗುರುಗಳು ಏನು ಮಾಡುತ್ತಾರೆ, ಶಿಷ್ಯನಿಗೆ ಅವನಿಗೆ ಬೇರೆ ದಾರಿಗೆ ಕಳಿಸುತ್ತಾರೆ. ನಾನು ಮತ್ತೆ ನಿನ್ನ ಹತ್ತಿರ ಬಂದು ಸೇರುತ್ತೇನೆ ಅಂತೇಳಿ ಗುರುಗಳು ಶಿಷ್ಯನಿಗೆ ಹೇಳಿ ಅವನಿಗೆ ಬೇರೆ ಮಾರ್ಗ ತೋರಿಸುತ್ತಾರೆ. ಮಾರ್ಗ ತೋರಿಸಿ ಗುರುಗಳು ಹೋಗುತ್ತಾರೆ. ಹೋಗ್ತಾ ಇರುವಾಗ ಅಲ್ಲಿಯ ಊರಲ್ಲಿ ಇರುವ ಜನರು, ಅಲ್ಲಿ ದೈತ್ಯಾಕಾರದ ವ್ಯಕ್ತಿಗಳು ಏನು ಮಾಡುತ್ತಾರೆ, ಈ ಗುರುಗಳನ್ನು ತಡೆಯುತ್ತಾರೆ. ನಾವು ಇವತ್ತು ದೇವಿಗೆ ಯಾವ ವ್ಯಕ್ತಿಯ ಬಲಿ ಕೊಡಬೇಕು ಅಂತ ಯೋಚಿಸುತ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಇವತ್ತು ಒಬ್ಬ ಹೊಸ ವ್ಯಕ್ತಿ ಈ ಊರಿಗೆ ಪಯಣ ಮಾಡಿದ್ದಾರೆ. ಗುರುತು ಇಲ್ಲವೇನೋ, ಅವರು ತಪ್ಪಿ ಈ ಕಡೆ ಬಂದಿದ್ದಾರೆ, ಇವರನ್ನೇ ಇವತ್ತು ದೇವಿಗೆ ಬಲಿ ಕೊಡೋಣ ಅಂತ ಹೇಳಿ ಅವರಿಗೆ ಸ್ನಾನ ಮಾಡಿಸುತ್ತಾರೆ. ಸ್ನಾನ ಮಾಡಿಸುವ ಸಂದರ್ಭದಲ್ಲಿ ಅವರು ಹೆಬ್ಬೆರಳನ್ನು ನೋಡುತ್ತಾರೆ. ಹೆಬ್ಬೆರಳಿಗೆ ಗಾಯವಾಗಿರುತ್ತದೆ. ಗಾಯವಾದಾಗ ಆಗ ಗುರುಗಳಿಗೆ ಏನು ಮಾಡುತ್ತಾರಪ್ಪ ಅಂದರೆ, ಆ ವ್ಯಕ್ತಿಯನ್ನು ಅವರು ಬಿಟ್ಟು ಕಳಿಸುತ್ತಾರೆ. ನೀನು ಹೋಗು, ಈ ದೇವಿಗೆ ನೀನು ನೈವೇದ್ಯಕ್ಕೆ ಯೋಗ್ಯನಲ್ಲ, ನೀ ಪೂರ್ಣನಲ್ಲ, ನಿನ್ನ ಕಾಲಿಗೆ ಗಾಯವಾಗಿದೆ. ಈ ಗಾಯವಾದಂಥ ರಕ್ತ ಬಂದಂಥ ವ್ಯಕ್ತಿಗಳು ನಾವು ದೇವಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡುವುದಿಲ್ಲ, ಆ ವ್ಯಕ್ತಿನ ಬಲಿ ಕೊಡುವುದಿಲ್ಲ, ನಿನ್ನನ್ನು ಬಿಡುತ್ತೇವೆ, ನೀನು ಹೊರಟು ಹೋಗು ಅಂತ ಹೇಳಿ ಆ ಗುರುಗಳನ್ನು ಕಳಿಸುತ್ತಾರೆ. ಕಳಿಸಿದಾಗ ಆಗ ಶಿಷ್ಯನು ಒಂದು ದಾರಿಯಿಂದ ಹೊರಡುತ್ತಾನೆ. ಗುರುವು ಕೂಡ ಬರುತ್ತಿರುತ್ತಾನೆ. ಬರುತ್ತಿರುವಾಗ ಮುಂದೆ ಒಂದು ದೊಡ್ಡ ಮಠ ಬರುತ್ತದೆ. ಪಾಳು ಬಿದ್ದಂತಹ ಅನೇಕ ವರ್ಷದ ಹಿಂದಿನ ಹಳೆಯ ಕಾಲದ ಮಠ ಇರುತ್ತದೆ. ಆ ಪಾಳು ಬಿದ್ದ ಮಠದಲ್ಲಿ ಶಿಷ್ಯನು ಬಂದು ತಗ್ಗಿರುತ್ತಾನೆ. ಅದೇ ಮಠಕ್ಕೆ, ಹಾಳು ಬಿದ್ದಂಥ ಮಠಕ್ಕೆ ಗುರುಗಳು ಹೋಗುತ್ತಾರೆ. ಗುರುಗಳು ಹೋದಾಗ ಆಗ ಗುರು ಶಿಷ್ಯರು ಮತ್ತೆ ಒಂದಾಗುತ್ತಾರೆ. ಒಂದಾಗಿ ಗುರು ಶಿಷ್ಯನಿಗೆ ಹೇಳುತ್ತಾರೆ, ನಿನಗೆ ದಾರಿಯಲ್ಲಿ ಯಾವುದೇ ಜೀವಹಾನಿ, ನಿನಗೆ ಯಾವ ಶತ್ರುಗಳು ನಿನಗೆ ತಡೆಯಲಿಲ್ಲವೇ ಅಂತ ಕೇಳ್ತಾರೆ. ಕೇಳಿದಾಗ ಶಿಷ್ಯನು ಹೇಳುತ್ತಾನೆ, ಗುರುಗಳೇ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ನನ್ನನ್ನು ಯಾರು ತಡೆಯುತ್ತಾರೆ, ನನ್ನನ್ನು ಯಾರು ನಿಲ್ಲಿಸುತ್ತಾರೆ? ಅದಕ್ಕೆ ನಿಮ್ಮ ಶಕ್ತಿ, ನಿಮ್ಮ ಸೇವೆ, ನಾವು ನಿರಂತರ ನಿಮ್ಮನ್ನು ಧ್ಯಾನಿಸುತ್ತಾ ನಿಮ್ಮ ಸ್ಮರಣೆಯಲ್ಲಿಯೇ ನಾನು ಬರುತ್ತಿದ್ದೆ. ಆ ಸ್ಮರಣೆ ಶಕ್ತಿಯಿಂದ ನಿಮ್ಮ ಆಶೀರ್ವಾದವೇ ನನ್ನನ್ನು ಇಲ್ಲಿವರೆಗೆ ಕರೆದುಕೊಂಡು ಬಂದಿದ್ದೆ, ನಮ್ಮಿಬ್ಬರನ್ನು ಒಂದು ಮಾಡಿದೆ ಅಂತ ಗುರುವಿಗೆ ಶಿಷ್ಯ ಹೇಳುತ್ತಾನೆ. ಗುರುವಿಗೆ ಶಿಷ್ಯ ಹೇಳಿದಾಗ ಆಗ ಶಿಷ್ಯ ಕೇಳುತ್ತಾನೆ, ಗುರುಗಳೇ, ಅಲ್ಲಿ ಫಲಕದಲ್ಲಿ ಬರೆದಿತ್ತು, ಹೊಸ ವ್ಯಕ್ತಿ ಯಾರೇ ಬಂದರೂ ದೇವಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಲು ಬಲಿ ಕೊಡುತ್ತಾರಂತ, ನೀವು ಹೇಗೆ ಬಚಾವಾಗಿ ಬಂದ್ರಿ ಅಂತ ಕೇಳಿದಾಗ ಆಗ ಗುರುಗಳು ಹೇಳುತ್ತಾರೆ, ಅಲ್ಲಿ ನಾನು ಹೋಗಿದ್ದೆ, ಈ ನೀರನ್ನು ನನ್ನ ಮೇಲೆ ಸುರಿಯಬೇಕಂತೇಳಿ ನನ್ನನ್ನು ಸ್ನಾನಕ್ಕೆ ಕರೆದುಕೊಂಡು ಹೋದರು. ಆಗ ಸ್ನಾನ ಮಾಡಿಸಬೇಕೆಂದಾಗ ನನ್ನ ಹೆಬ್ಬಟ್ಟನ್ನು ನೋಡಿದರು. ನನ್ನ ಹೆಬ್ಬಟ್ಟಿಗೆ ಗಾಯವಾಗಿದ್ದರಿಂದ ನನ್ನನ್ನು ನೀನು ಈ ದೇವಿಯ ನೈವೇದ್ಯಕ್ಕೆ ಯೋಗ್ಯನಲ್ಲ, ನಿನ್ನನ್ನು ಬಲಿ ಕೊಡಲು ಸಾಧ್ಯ ಆಗುವುದಿಲ್ಲ, ನೀನು ಹೋಗು, ದೇವಿಯ ಕೃಪೆಯಾಗಿದೆ ನಿನ್ನ ಮೇಲೆ ಅಂತೇಳಿ ಗುರುಗಳಿಗೆ ಕಳಿಸಿರುತ್ತಾರೆ ಅಂತ ನನ್ನನ್ನು ಯೋಗ್ಯನಲ್ಲ ಅಂತ, ದೇವಿಯ ಪ್ರಸಾದಕ್ಕೆ ಯೋಗ್ಯನಲ್ಲ ಅಂತೇಳಿ ನನ್ನನ್ನು ಬಿಟ್ಟು ಕಳಿಸಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಗುರು ಶಿಷ್ಯರ ಸಂಬಂಧ ಅಂದರೆ ಗುರುವಿನ ಆಶೀರ್ವಾದ ಯಾವ ರೀತಿ ಅಂದರೆ ದೇವಿಯ ಕೃಪಾಶೀರ್ವಾದದಿಂದ ಗುರುಗಳು ಬದುಕಿದರು, ಗುರುವಿನ ಆಶೀರ್ವಾದದಿಂದ ಶಿಷ್ಯ ಬದುಕಿದ. ಇಬ್ಬರು ಮತ್ತೆ ಒಂದು ಆಗಿ ಒಂದು ಜೊತೆಗೂಡಿ ಇಬ್ಬರು ತಮ್ಮ ದಿನನಿತ್ಯದ ಮತ್ತೆ ಊರುಗಳಿಗೆ ಹೋಗಿ ಕೀರ್ತನೆ ಪುರಾಣಗಳನ್ನು ಹೇಳುತ್ತಾ ತಮ್ಮ ಕಾಲಾವಧಿಯನ್ನು ಕಳೆಯತೊಡಗಿದ್ದರು. ನಾನು ಗುರುವಿನ ಬಗ್ಗೆ ಇವತ್ತು ಈ ಕತೆ ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇನೆ. ಈ ಕಥೆಯಿಂದ ನಿಮಗೆ ಹೇಗೆ ಅನಿಸಿತು, ಈ ಕಥೆಯಿಂದ ನಿಮಗೆ ಏನು ಸಂದೇಶ ತಿಳಿದಿತ್ತು ಅನ್ನುವುದನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬರುವ bell icon click ಮಾಡಿ ಅಂತ ಹೇಳುತ್ತಾ, ಇವತ್ತಿನ ಈ ಗುರು ಶಿಷ್ಯರ ಸಂಬಂಧ ನಾವು ಸ್ಮರಿಸುವಂಥದ್ದು. ಗುರು ಶಿಷ್ಯರ ಸಂಬಂಧ ಯಾವ ರೀತಿ ಇರಬೇಕು, ಗುರುವಿಗೆ ತಕ್ಕ ಶಿಷ್ಯನಾಗಿದ್ದರೆ ಗುರು ಕಾಯುತ್ತಾನೆ, ಹರ ಮುನಿದರು ಗುರು ಕಾಯುತ್ತಾನೆ. ಈ ಸಂದೇಶ, ಈ ಮಾತು ಸತ್ಯವಾದ ಮಾತು. ಗುರುವಿಗೆ ತಕ್ಕ ಶಿಷ್ಯನಾಗಬೇಕು. ಈಗ ನಾವು ಒಬ್ಬ ಅಂತಹ ಗುರುಗಳು, ನನಗೂ ಒಬ್ಬ ಗುರು ಪರಿಚಯ ಆಗಿದ್ದಾರೆ. ಆ ಗುರುಗಳು ಯಾರಪ್ಪ ಅಂದರೆ, ನಾನು ಬಾಲ್ಯದಿಂದ ಅವರನ್ನು ನೋಡುತ್ತಿದ್ದೆ. ಆದರೆ ನನಗೆ ಅವರು ಸಿಕ್ಕಿದ್ದು ಈಗ ಅಪರೂಪದ, ನನಗೆ ಈಗ ಸಿಕ್ಕಿದ್ದಾರೆ. ಅಂಥ ಗುರು ನನ್ನ ಜೊತೆ ಅಂದರೆ ಸಂಸ್ಕಾರದ ಬೆಳಕು ಕಾರ್ಯಕ್ರಮ ಬೆಳೆಸಲು ಅವರು ಮಾರ್ಗದರ್ಶಕರಾಗಿ ನನ್ನ ಬೆನ್ನ ಹಿಂದೆ ನಿಂತಿದ್ದಾರೆ. ಆ ಗುರುಗಳು ಯಾರಪ್ಪ ಅಂದರೆ ಅಪ್ಪ ಸಾಬ್ ಬಸವಂತರಾವ್ ತೀರ್ಥೆ. ಇವರು ನನಗೆ ಈ ಚಾನಲ್ಗೆ ಸ್ಫೂರ್ತಿಯಾಗಿ, ಈ ಚಾನಲ್ಗೆ ಅವರು ಮಾರ್ಗದರ್ಶಕರಾಗಿ, ನನ್ನ ಬೆನ್ನ ಹಿಂದೆ ನನಗೆ ಸಹಕಾರ ಮೂರ್ತಿಯಾಗಿ ಗುರು ನನ್ನ ಬೆನ್ನ ಹಿಂದೆ ನಿಂತಿದ್ದಾರೆ ಅಪ್ಪ ಸಾಬ್ ತೀರ್ಥೆ ಸರ್ ಅವರು. ಇವರಿಗೆ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ, ಗುರುಪೂರ್ಣಿಮೆಯ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಗುರುಗಳೇ, ನಿಮಗೆ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಇಂಥ ಗುರುಗಳಿಗೆ, ಗುರು ಯಾರಿಗೂ ಯಾವ ರೀತಿ ಎಲ್ಲಿ ಸಿಗುತ್ತಾರೆ ಅನ್ನುವುದು ಮುಖ್ಯವಲ್ಲ. ಗುರುವಿನ ಜೊತೆ ಅವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲರೂ ನಡೆಯೋಣ. ಗುರುವಿನ ಶಕ್ತಿ, ಗುರುವಿನ ಮೇಲೆ ನಮ್ಮ ಭಕ್ತಿ ಇರಬೇಕು. ಗುರು ಯಾವತ್ತೂ ನಮ್ಮನ್ನು ಕೈ ಬಿಡಲಾರ ಅಂತ ಹೇಳುತ್ತಾ, ಇವತ್ತಿನ ಈ ಗುರು ಶಿಷ್ಯರ ಕತೆ ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇನೆ. ಈ ಕತೆ ನಿಮಗೆ ಹೇಗೆ ಅನಿಸಿತು ಅನ್ನುವುದನ್ನು ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಈ ಕಥೆಯನ್ನು ವೀಕ್ಷಿಸಿದ ಸಮಸ್ತ ಕರ್ನಾಟಕ ಜನತೆಗೆ ಹಾಗೂ ನನ್ನ ಆತ್ಮೀಯ ಬಂಧು ಮಿತ್ರರಿಗೆ ಇವತ್ತಿನ ದಿವಸ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.
ಓಂ ಶ್ರೀ ಗುರುಭ್ಯೋ ನಮಃ.